ನಾನವಳಂಥವಳಲ್ಲ ಬುಸುಗುಟ್ಟಿದ Bull Bull Rachita Ram. ನಾನವಳಂಥವಳಲ್ಲ, ನಾನವಳಂಥವಳಲ್ಲ, ಇದು Bull Bull ಖ್ಯಾತಿಯ Rachita Ram ಕೊಟ್ಟಿರುವ ಖಡಕ್ ತಿರುಗೇಟು. Sandalwood ನಲ್ಲಿ Rachita Ram ಈಗ ಹಾಟ್ ಫೇವರಿಟ್, ಅಭಿಮಾನಿಗಳ ಪ್ರೀತಿಯ Bull Bull. ಕನ್ನಡ ಚಿತ್ರರಂಗದಲ್ಲಿ ಕಳೆದ ಒಂದು ದಶಕಗಳಿಂದಲೂ ಅದೇ ಜನಪ್ರಿಯತೆ ಉಳಿಸಿಕೊಂಡಿರುವ ಗುಳಿಗೆನ್ನೆಯ ಚೆಲುವೆ. ಆದರೆ ಇತ್ತೀಚೆಗಷ್ಟೇ Bigg Boss ಖ್ಯಾತಿಯ ವಕೀಲ ಜಗದೀಶ್ ಅವರು Rachita Ram ವಿರುದ್ಧ ಗಂಭೀರ ಆರೋಪ ಮಾಡಿದ್ದರು. ನಟಿ Rachita Ram ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಲ್ಲದೆ ಹೇಳಿಕೆ ವಿಡಿಯೋ ಬಿಡುಗಡೆ ಮಾಡಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದುವರೆಗೆ ಯಾವುದೇ ಪ್ರತಿಕ್ರಿಯೆಯನ್ನು Rachita Ram ನೀಡಿರಲಿಲ್ಲ. ಆದರೆ ಈಗ ಇದಕ್ಕೆ ಪ್ರತಿಕ್ರಿಯೆಯನ್ನು ತನ್ನದೇ ಆದ ಶೈಲಿಯಲ್ಲಿ ಲಾಯರ್ ಜಗದೀಶ್ಗೆ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಕಳೆದ 12 ವರ್ಷಗಳಿಂದ ಇದ್ದೇನೆ, ಸಂಭಾವನೆ ಪಡೆಯುತ್ತೇನೆ, ಸಿನಿಮಾಗಳಲ್ಲಿ ನಟಿಸುವುದಕ್ಕೆ ಕೊಡುತ್ತಿದ್ದಾರೆ, ಅವಶ್ಯಕತೆ ಇದ್ದರಷ್ಟೇ ಮಾತನಾಡುವೆ, ಯಾವಾಗಲೂ ಶೂಟಿಂಗ್ನಲ್ಲಿ ಬ್ಯುಸಿ ಇರುತ್ತೇನೆ, ಫ್ರೀ ಆದಾಗ ಫ್ಯಾಮಿಲಿ ಜೊತೆ ಹೋಗುತ್ತೇನೆ, ಕಾಲ ಕಳೆಯುತ್ತೇನೆ. ನೀವು ಹೇಳಿದ ಆ ವ್ಯಕ್ತಿ ವಯಸ್ಸಲ್ಲಿ ದೊಡ್ಡವರಿದ್ದಾರೆ, ಜೀವನದಲ್ಲಿ ತುಂಬಾ ಅನುಭವ ಇರುವ ವ್ಯಕ್ತಿ. ನನ್ನ ಬಗ್ಗೆ ಏನೇ ಮಾತನಾಡಿರ್ಲಿ, ಆ ವ್ಯಕ್ತಿ ಬಗ್ಗೆ ನಾನು ಅಗೌರವ ತೋರುವಂತೆ ಮಾತನಾಡಲ್ಲ, ಅಂತೆ ಕಂತೆಗಳ ಬಗ್ಗೆ ಏನನ್ನೂ ಹೇಳಲ್ಲ ಎಂದು Rachita Ram ಹೇಳಿದ್ದಾರೆ. ನನ್ನ ಲೈಫ್ ನನ್ನ ಇಷ್ಟ, ಅಂಥದ್ದೇ ಕೆಲಸ ಮಾಡಿದ್ದೇ ಹೌದಾದ್ರೆ ನಾನು ಹಾಗೆ ಮಾಡಿದ್ದೇನೆ ಎಂದು ಯಾರೂ ನಂಬುವುದಿಲ್ಲ. ಇಂಥ ಕೆಲಸ ಮಾಡಲು ಹೋಗುವುದಿಲ್ಲ. ತಪ್ಪು ಮಾಡಿದ್ರೆ ಒಪ್ಪಿಕೊಳ್ಳುತ್ತೇನೆ. ನಾನು ಸರಿ ಇದ್ದಾಗ ಆ ದೇವರೇ ಬಂದು ತಪ್ಪು ಅಂದ್ರೂ ನಾನು ಒಪ್ಪೋದಿಲ್ಲ ಎಂದು Rachita Ram ಕಿಡಿಕಾರಿದರು. ಎಂಥದೇ ಕಷ್ಟ ಬಂದರೂ ತಪ್ಪು ಕೆಲಸ ಮಾಡಲು ಹೋಗಲ್ಲ. ನಾನು ದೇವಸ್ಥಾನದಲ್ಲಿ ಕೆಲಸ ಮಾಡಿ ಪ್ರಸಾದ ಸೇವಿಸಿ ಜೀವಿಸುತ್ತೇನೆ ಹೊರತು ದುಡ್ಡಿಗೋಸ್ಕರ ಕೆಟ್ಟ ಕೆಲಸ ಮಾಡಲ್ಲ. ಅಪ್ಪ ಅಮ್ಮ ಕಲಿಸಿರುವ ಸಂಸ್ಕೃತಿ ನನ್ನದು. ಯಾರು ಏನೇ ಬೇಕಾದರೂ ಹೇಳಲಿ, ಅದಕ್ಕೆ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು Bull Bull ನಟಿ ಹೇಳಿದರು.